ಹೊಸ ದೇವರಲ್ಲ ರೀ. ಪ್ರಾಪತಿ ಅಂದ್ರೆ ನಾವೀಗೆಲ್ಲ ಮೂರ್ತಿ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಪೂರ್ವಿಕರು ಪಿಳ್ಳಾರತಿ, ಬೊಮ್ಮಪ್ಪ, ವಿಘ್ನೇಶ್ವರ ಅಂತ ಸಗಣಿ ಮತ್ತು ಗರಿಕೆ ಇವೆರಡನ್ನು ಇಟ್ಟು ಗಣಪತಿ ರೂಪದಲ್ಲಿ ಪೂಜೆ ಮಾಡ್ತಾ ಇದ್ರು. ಆ ಗಣೇಶ ಅನ್ನೋನು ಮೂಲ ಈ ಜಗತ್ತಿಗೆ. ಅದಕ್ಕೆ ಗಣಪತಿಯಿಂದ ಕ್ಷಣ ಪುಟ್ಟ ಮನಸ್ಸಿನಿಂದ ಪ್ರಾರಂಭಗೊಂಡು ಪುಟ್ಟ ಮಕ್ಕಳಿಂದ ಹಿರಿಯರ ತನಕ ಎಲ್ರಿಗೂ ಸಂತೋಷ. ಮುದ್ದಿನ ಗಣಪ ಅವನು, ಮುದ್ದಿನ ಗಣಪ. ನೀವೆಂತ ದೊಡ್ಡ ಮಂಟಪದಲ್ಲಿ ಕುಂಡ್ರಿಸ್ತೀರಾ, ಆರಾಮ ಕೂತ್ಕಂತಾನೆ. ಅರಮನೆ ಮುಂದೆ ಕುಣಿಸಿದ್ರು ಕುಂತ್ಕಂತಾನೆ, ಚರಂಡಿ ಮೇಲೆ ಕುಣಿಸಿದ್ರು ಗಣಪತಿ ಕೂತ್. ನೀವು ಯಾಕೆ ಕುಣಿಸಿದ್ರಪ್ಪ ಕೇಳುವುದೇ ಇಲ್ಲ ಅವನು. ಅಷ್ಟು ಮುದ್ದು. ಶನಿದೇವ್ರು ಕರ್ಕೊಬಂದು ಕುಣಿಸೋಕಾದ ಹೆಂಗೆಲ್ಲ ನಾವು ಹಂಗೆಲ್ಲ ಆಗೋದಿಲ್ಲ. ಅವನ ಮುಂಚೆ ಕುಣಿಯಂಗೆ ಇಲ್ಲ ನಾವು. ಅದಕ್ಕೆ ಮುದ್ದು ಗಣಪ. ನೋಡಿ, ಗ್ರಾಮದಲ್ಲಿ ಒಂದು ಗಣಪತಿ ಪ್ರತಿಷ್ಠಾಪನೆ ಆಗ್ತಿದೆ ಅಂದ್ರೆ ಒಂದು 25 ಮಕ್ಕಳ ಮನಸ್ಸು ಒಂದಾಯಿತು ಅಂತ. ಯಾವುದೋ ಸಂದರ್ಭದಲ್ಲಿ ಮಾತಾಡ್ತಿರ್ತಾರಲ್ಲ ಇಬ್ರು, ಆದ್ರೆ ಗಣಪತಿ ನಾವು ಪ್ರತಿಷ್ಠಾಪನೆ ಮಾಡಬೇಕು ಅಂದಾಗ ಎಲ್ಲರ ಮನಸ್ಸು ಒಂದಾಯ್ತು, ತುಂಬಾ ಸಂತೋಷ ಆಯ್ತು. ಅವ್ರ ತಂದೆ ತಾಯಿಗೂ ಆನಂದ ಆಯ್ತು. ಮಗ ನೋಡು ಚೆನ್ನಾಗವನೆ, ಬೆಳಗ್ಗೆ ಎದ್ದು ಹೋಗಿ ಪೂಜೆ ಮಾಡಿಸ್ತಾನೆ, ಸಂಜೆ ಪೂಜೆಗೆ ಹೋಗ್ತಾನೆ, ಪ್ರತಿನಿತ್ಯ ಊರವರೆಲ್ಲ ಶಿಸ್ತಾಗಿ ಅಚ್ಚುಕಟ್ಟಾಗಿ ಮಡಿಯಾಗಿ ಬಂದ್ಬಿಡ್ತೀರಿ. ಅಲ್ಲಿ ಪ್ರತಿನಿತ್ಯ ಅಲ್ಲಿ ಬರೋದೇ ಒಂದು ಆನಂದ. ಇದು ಇದು ಬೇಕಿದು, ಇದು ಬೇಕು. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಗಣಪತಿ ಪ್ರತಿಷ್ಠಾಪನೆ ದಿವಸ. ಮೂರೇ ಬೀದಿ ಇರುವುದು ಆ ಗ್ರಾಮದಲ್ಲಿ. 6 ಗಣಪತಿ ಕುಣಿಸವ್ರು, 6 ಗಣಪತಿ. ಯಾಕೆ ಅಂದ್ರೆ ನಮ್ಮನ್ನೇ ಸೇರ್ಸ್ಕೊಂಡಿಲ್ಲ, ಅದಕ್ಕೆ ಕುಣಿಸಿವಿಲ್ಲ. ಸರಿ ಕಣಯ್ಯ, ನಾನು ಆಡ್ತಿದ್ದಾಗ ನೀ ಈ ಕಡೆ ಮೈಕ್ ಸೆಟ್ ಹಾಕಿದ್ದಲ್ಲ ಯಾಕೆ ಅಂದ್ರೆ ಉರ್ಸುಕೆ, ಅವ್ರು ಉರ್ಸುಕೆ ಅಂತ. ಯೋ, ಎಲ್ಲರ ಎದೆ ಒಳಗಿರೋ ದ್ವೇಷ ಅನ್ನೋ ಉರಿನೇ ಆರೋಲಿ ಅಂತ ಕಣ ಗಣಪತಿ ಇಡಬೇಕು ನಾವು. ಈ ಧರ್ಮ ದ್ವೇಷ, ಕೋಮುದೊಳ್ಳುರಿ, ಈ ಮನುಷ್ಯನ ಒಳಗಿರ್ತಕ್ಕಂಥ ಅತಿ ಲೋಲುಪ್ತತೆ ಅನ್ನುವಂಥದ್ದೆಲ್ಲ ಆರೋಬೇಕು ಅಂತ ನೀನು ಮತ್ತೇನು ಉರ್ಸುದಲ್ಲಿ? ಯಾರನ್ನೋ ಉರ್ಸ್ಬೇಕಂತ ಗಣಪತಿ ಇಟ್ಟಿದ್ದಾನಂತ ಅವನು. ನೋಡಿ, ಗಣೇಶನ ಪ್ರತಿಷ್ಠಾಪನೆ ಅನ್ನೋದು 4 ಮಕ್ಕಳ ಮನ ಪರಿವರ್ತನೆ ಆದರೆ ತುಂಬಾ ಸಂತೋಷ. ಅದೇ ಗಣಪತಿ ವಿಸರ್ಜನೆ ಹೆಸರಲ್ಲಿ 4 ಮಕ್ಕಳು ಮಾದಕ ವಸ್ತುಗಳ ವ್ಯಸನಿಗಳಾದರೆ, ಸ್ವೇಚ್ಛೆ ಮಾಡಿದ್ರೆ ಅದು ಕೆಟ್ಟದ್ದು. ಅವರಂಥ ಧರ್ಮದ್ರೋಹಿಗಳು ಮತ್ತೊಬ್ಬರಿಲ್ಲ. ಅಂತ ಭಗವಂತನ ಮುಂದಿಟ್ಕೊಂಡು ವಿಚಿತ್ರವಾಗಿ ಕುಡಿದು ವಿಚಿತ್ರವಾಗಿ ಆಡ್ಲಿಕ್ಕೆ ಭಗವಂತ ಅವನೇ ಅನ್ಕೊಂಡಿದ್ರೆ ನಿಮ್ಮ ನಾಶಕ್ಕೆ ನೀವೇ ಕಾರಣ, ಯಾರು ಕಾರಣ ಅಲ್ಲ. ಯಾಕೆಂದ್ರೆ ವಿನಮ್ರತೆ ಬೇಕು, ಪ್ರೀತಿ ಬೇಕು. ಭಗವಂತನ ವಿಸರ್ಜನೆ ಸಮಯದಲ್ಲಿ ನಮ್ಮ ಇಡೀ ಗ್ರಾಮದ ಹೆಣ್ಮಕ್ಳೆಲ್ಲ ಪಾಲ್ಗೊಳ್ಬೇಕು. ಆದ್ರೆ ಈಗ ಏನಾಗ್ತಿದೆ ಗೊತ್ತಾ? ಈಚೆಗೆ ಬರೋಂಗಿಲ್ಲ, ಬಾಗ್ಲೋಚ್ಕೆ ಒಳಗೆ ಸೇರ್ಕತ್ತಾರೆ ಅವ್ರು. ಯಾಕೆಂದ್ರೆ ಗಣಪತಿ ಮೆರವಣಿಗೆ ಬರ್ತದೆ, ಒಳಗೆ ಬನ್ನಿ ಅಂತಾನೆ ಅವರಪ್ಪ. ಮಗಳೇ ಬಾ ಒಳಕ್ಕೆ, ಯಾಕಪ್ಪ ಅಂತ ಕೇಳ್ತಾಳೆ. ಗಣೇಶನ ಮೆರವಣಿಗೆ ಬರ್ತಾ ಇದೆ, ಭಗವಂತ ಕೈ ಮುಗಿದ್ ಬೇಡವಾ, ಭಗವಂತ ಸರಿಯಾಗ ಅವನೇ, ಮುಂಚೆ ಹೋಯ್ತಾವ್ರು ಸರಿಯಿಲ್ಲ, ಬಾ ಒಳಗಡೆ ಅಂತ. ನಾವು ಯಾಕೆ ಹಿಂಗೆ ಮಾಡ್ಬೇಕು ನಾವು? ನಮ್ಮ ಸಂಸ್ಕೃತಿ ನಾವೇ ಹಾಳು ಮಾಡ್ಕೊಳ್ಳೋದಾ? ಮತ್ತೊಬ್ರು ನೋಡಿ ನಗುದು ಈಗ ತಾನೇ ಅದನ್ನ. ಅದಕ್ಕೆ ಸ್ವೇಚ್ಛಾಚಾರಕ್ಕೆಲ್ಲ ಪೂಜೆ ಇದು, ಮನಸ್ಸುಗಳ ಒಗ್ಗೂಡುವಿಕೆಗೆ, ಗ್ರಾಮದ ಸಾಮರಸ್ಯಕ್ಕೆ, ಎಲ್ಲರ ಪ್ರೀತಿಗೆ ಇದು ಪೂಜೆ. ಆ ಪ್ರೀತಿ ಪೂಜೆ ಆಗಲಿ. ನಮ್ಮ ನೆಲಮಂಗಲ ತಾಲೂಕು ಮೈಲ್ನಹಳ್ಳಿಯ ವಿಘ್ನ ವಿನಾಶಕ ವಿಘ್ನೇಶ್ವರನ ಪುಷ್ಪ ಮಂಟಪೋತ್ಸವದ ಅಂಗವಾಗಿ ನಿನ್ನೆ ದಿವಸ ಅದ್ವಿತೀಯ ಕಲಾವಿದರು ಬಂದು ವೇದಿಕೆಯಲ್ಲಿ ಕಾರ್ಯಕ್ರಮ ನೀಡಿದರು. ಇವತ್ತು ಈ ಅವಕಾಶ ನಮಗೆ ದಕ್ಕಿದೆ. ನಾಳೆ ತುಮಕೂರು ಆರ್ಕೆಸ್ಟ್ರಾ ಎಲ್ಲ ಇದೆ, ನಾಳೆ ನಾಡದ್ದೆಲ್ಲ ಬಹಳ ತುಂಬ ಚಂದವಾದ ಮಂಟಪ ಮಾಡಿದ್ದೀರಿ. ಪ್ರತಿನಿತ್ಯ ಸ್ವಾಮಿಗೆ ಪ್ರಸಾದ ಮಾಡಿಸ್ತಾ ಇದ್ದೀರಿ. ಆ ಸೇವಾಕರ್ತರು ಅವರೆಲ್ಲರಿಗೂ ಕೂಡ ಭಗವಂತ ವಿಘ್ನ ವಿನಾಶಕ ವಿಘ್ನೇಶ್ವರ ಸದಾ ಸನ್ಮಂಗಳವನ್ನು ಉಂಟು ಮಾಡಲಿ, ಸರ್ವರಿಗೂ ಆನಂದವನ್ನು ಉಂಟು ಮಾಡಲಿ ಅಂತ ಹೇಳಿ ಬೇಡ್ತಾ ಕೇಳಿಸೋಣ. ಮತ್ತೊಂದು ಜನಪದ ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮ ಮುಂದುವರಿಸೋಣ. ಎಲ್ಲಿಗೋಗಿದೆ ಈಗ ಬಂದ? ಆದ್ರಿಂದ ಏ ಈ ಕಡೆ ನೋಡ್ರ, ಏನಲ್ಲಿ ನೋಡ್ತಿರೋದು ನೀವು? ಈ ಕಡೆ ವಿಘ್ನೇಶ್ವರ ಭಗವಾನಕ್ಕೆ, ಬಸವೇಶ್ವರ ಸ್ವಾಮಿ ಪಾದಕ್ಕೆ, ಉಗೇ ಮಹದೇಶ್ವರ, ಉಗೇ ತಾಯಿ ಮಾರಮ್ಮ. ತಮ್ಮೆಲ್ಲರ ಆನಂದದ ಜೊತೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮತ್ತೊಂದು ಸೊಗಸಾದ ಗೀತೆ ನಾಡ್ತಾ ಸಂತ ಶಿಶುನಾಳ ಶರೀಫರ ಒಂದು ಗೀತೆ, ತರವಲ್ಲ ತಗಿನಿನ್ನ ತಂಬೂರೀಶ್ವರ ಬರಿದೆ ಬಾರಿಸಿದ್ರು. ಅಲ್ಲೇ ಕೂತ್ಕೊ, ಚೇರ್ಬೇಕಾ? ರೇ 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 ರೇ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಾಗೆ ತಕ್ಕ ತಂಬೂರಿ, ತರವಲ್ಲ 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 ತಗಿನಿನ್ನ ತಂಬೂರೀಶ್ವರ ಬರಿದೆ ಬಾರಿಸೋದಿರೋ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷರ ರಚಿಸಿದ ತಂಬೂರಿ, ಬಾಳಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷರ ರಚಿಸಿದ ತಂಬೂರಿ. ಏಳಲ್ಲಿ ಏಳಿದರ ಹಂಚಿಕೆ ತಿಳಿಯದ.
ಏಳಲ್ಲಿ ಏಳಿದ್ರ ಹಂಚಿಕೆ ತಿಳಿಯದ ತಾಳಗೆಡಿಗೆ ಸಲ್ಲ ತಂಬೂರಿ. ತರವಲ್ಲ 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 ತಗಿಲಿನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನಾದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳದೀಶನ ಓದು ಪುರಾಣದೇ. ರೇ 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 ರಾ. ಶಿಶುನಾಳದೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ತರವಲ್ಲ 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 ತಗಿಲಿನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ ತಂಬೂರಿ. ವಿಘ್ನೇಶ್ವರ ಭಗವಾನಿಗೆ. ತರವಲ್ಲ ತಗಿನಿನ ತಂಬೂರೀಶ್ವರ ಅಂದ್ರೆ ನಮ್ಮ ಜೀವನನೇ ತಂಬೂರಿಗೆ ಹೋಲಿಕೆ ಮಾಡಿ ಶರೀಫ್ ಸಾಹೇಬರು ಬರೆದಂತ ಪದ. ಮದ್ದಾಲಿ ದನಿಯೋಳು ತಂಬೂರಿ ಇದ ತಿದ್ದಿ ನುಡಿಸಬೇಕು ತಂಬೂರಿ. ಹೊಸ ಮೊದಲೇ ತಗೊಂಬಂದ್ಬಿಟ್ರೆ ಡೋಲು ಸುಮ್ಮನೆ ನುಡ್ಸಂಗಿಲ್ಲ, ಶ್ರುತಿ ಮಾಡ್ಕೋಬೇಕು ಅಂತಾರೆ. ಅಂದ್ರೆ ಜೀವನ ಭಗವಂತ ಕೊಟ್ಟ ಅನ್ಕ ಸುಮ್ಮನಿರುವುದಲ್ಲ, ಜೀವನ ನಾವು ರೂಪಿಸ್ಕೊಳ್ಬೇಕು.